ಎಲ್ಲರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಕಳೆದ ಎರಡು ಮೂರು ದಿನಗಳಿಂದ ನಾನು ವೀಡಿಯೋ ಪೋಸ್ಟ್ ಮಾಡೋಕ್ಕಾಗಲಿಲ್ಲ ಮೈ ಆಟೋಗ್ರಾಫ್. ಯಾಕೆ ಅಂತಂದರೆ ನಾನು ಕಲಬುರ್ಗಿ, ಸುರಪುರ ಈ ಸಂಸ್ಥಾನಗಳಲ್ಲಿ ಓಡಾಡ್ತಾ ಇದ್ದೆ, ಲಿಂಗಸುಗೂರು ಅಲ್ಲೆಲ್ಲ ಶೂಟಿಂಗ್ ಮಾಡೋಕ್ಕೆ ಓಡಾಡ್ತಾ ಇದ್ದೆ. ತುಂಬ ಶೂಟ್ ಮಾಡ್ಕೊಂಡು ನಾನು ನಾಲ್ಕು ದಿವಸ ಆದಮೇಲೆ ಬಂದಿದ್ದೀನಿ ಬೆಂಗಳೂರಿಗೆ. ಭಾಳ ನಿಮಗೆ ಇತಿಹಾಸದ ರಸದೌತಣ ಮುಂದಿನ ವಾರದಿಂದ ಕಾದಿದೆ. ನಿಜವಾಗ್ಲೂ ಒಳ್ಳೊಳ್ಳೆ ಇತಿಹಾಸದ ಸುರಪುರ ಅಂತೂ ನಿಮಗೆ ನೀವೆಲ್ಲ ಕೇಳಲೇಬೇಕಾದಂಥ ಕತೆ ಸುರಪುರದ ಕಥೆಗಳು. ನಾನು ಖುದ್ದು ಹೋಗಿ ಎಲ್ಲ ನೋಡಿಕೊಂಡು ನಿಮಗಾಗಿ ತುಂಬ ವೀಡಿಯೋಸ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ನಾನು ಆ್ಯಕ್ಚುಲಿ ನಿಮಗೊಂದು ಒಂದು ಎರಡು ಇಂಟ್ರೆಸ್ಟಿಂಗ್ ಅನೆಕ್ಡೋಟ್ಸ್ ನಿಮ್ಗೆ ನಾನು ಹೇಳ್ತೀನಿ ನೋಡಿ. ನಾವೆಲ್ಲ ನಮ್ಮ ಜನ್ರೇಷನ್ನಿನ ಜನ, ಮೈ ಹಳೆ ಮೈಸೂರು ದೇಶದ ಜನತೆ, ನಾವೆಲ್ಲ ಎಷ್ಟು ಪ್ರೋಗ್ರೆಸಿವ್ ಆಗಿದ್ವು, ಎಷ್ಟು ಪ್ರೋಗ್ರೆಸಿವ್ ಥಿಂಕಿಂಗ್ ಇತ್ತು. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನನ್ನ ಹೆಸರನ್ನು ಧರ್ಮೇಂದ್ರ ಅಂತ ನಮ್ಮ ತಂದೆ ತಾಯಿ ಇಟ್ಟರು ನೋಡಿರಿ. ಅವರೆಷ್ಟು ಥಿಂಕಿಂಗ್ ಇರಬೇಕು, ಪ್ರೋಗ್ರೆಸಿವ್. ಅವ್ರು ಪ್ರೋಗ್ರೆಸಿವ್ ಥಿಂಕಿಂಗ್ ಇರಬೇಕು ಅಂತಂದರೆ ಅವ್ರ ತಂದೆ ತಾಯಿ ಅಂದರೆ ನಮ್ಮ ತಾತ ಅಜ್ಜಿ ಎಷ್ಟು ಪ್ರೋಗ್ರೆ ಯಾಕೆಂದರೆ ಧರ್ಮೇಂದ್ರ ಕುಮಾರ್ ಅಂತ ನನ್ನ ಹೆಸರಲ್ಲಿ ನೀವು ಯಾವುದೇ ಜಾತಿಯನ್ನು ಕಂಡುಹಿಡಿಯೋಕ್ಕಾಗಲ್ಲ. ಜಾತಿ ಸೂಚಕವಾದಂಥ ಪದಗಳನ್ನು ನಮ್ಮ ಕಾಲದಲ್ಲಿ ಯಾರೂ ಬಳಸ್ತಾ ಇರಲಿಲ್ಲ. ಧರ್ಮೇಂದ್ರ ಕುಮಾರ್, ಹೇಮಂತ್, ಅರವಿಂದ್, ಅರುಣ್, ಶ್ರೀನಾಥ್ ಈ ಥರ ಹೆಸರುಗಳು ನಮ್ಮಲ್ಲಿ ಇಷ್ಟೇ ಇರ್ತಾ ಇದ್ದಿದ್ದು, ಇಷ್ಟೇ ಇರ್ತಾ ಇದ್ದಿದ್ದು ನಿಜವಾಗ್ಲೂ ಇಷ್ಟೇ. ಯಾವುದೇ ಜಾತಿ ಸೂಚಕವಾದಂಥ ಹೆಸರು ಹಿಂದೆ ಮುಂದೆ ಅಕ್ಕಪಕ್ಕ ಮೇಲೆ ಕೆಳಗೆ ಅದನ್ನು ಕೋಡಿಟ್ಕೊಂಡು ನಾವು ಯಾವತ್ತೂ ಓಡಾಡಲಿಲ್ಲ ರೀ. ನೋಡಿ, ನಾವು ಪ್ರೋಗ್ರೆಸಿವ್ ಆಗಿದ್ದೀವಿ, ಮುಂದಿನ ಜನ್ರೇಷನ್ ಬರೋವಂಥ ಜನ ಈಗ ಅತ್ಯಧಿಕವಾದಂಥ ಜಾತಿಯ ವೈಭವವನ್ನು ಮೆರೆಸ್ತಾ ಇದ್ದಾರೆ. ಬಿಡಿ, ಅದು ಅವ್ರವ್ರ ಕಾಲಘಟ್ಟದಲ್ಲಿ ಹಂಗಂಗೆ ಬಂದಂಗೆ ಅಂದು ಹೋಗ್ತಾರೆ. ನಾವೇನು ಸರಿ ತಪ್ಪು ಅಂತ ಹೇಳೋ ಪೊಸಿಷನಲ್ಲಿ ನಾವಿಲ್ಲ. ಆದರೆ ನಾವೆಲ್ಲ ಜಾತ್ಯತೀತವಾಗಿ ಬದುಕಿದಾಗ, ನಾವೆಲ್ಲ ತುಂಬ ಪ್ರೋಗ್ರೆಸಿವ್ ಥಿಂಕರಾಗಿ ಬದುಕಿದಾಗ ಹೇಗೆ ಸಮಸ್ಯೆಗಳು ಸಾಲ್ವ್ ಆಗ್ತವೆ ಅನ್ನೋಕ್ಕೆ ನಾನೊಂದು ನಿಮಗೊಂದು ಅನೆಕ್ಡೋಟ್ ಹೇಳಬೇಕು, ನಿಮಗೊಂದು ವಿಚಾರ ಹೇಳಬೇಕು. ನಂದೇ ಒಂದು ಕಥೆ ನೋಡಿ. ನಾನು ಎಂಬತ್ತೊಂಬತ್ತರಲ್ಲಿ ಬೆಂಗಳೂರಲ್ಲಿ ಬಂದು ಒಂದು ಕೆಲಸಕ್ಕೆ ಸೇರಿಕೊಂಡೆ, ಆಯಿತಾ. ಆ ಕನ್ಸ್ಟ್ರಕ್ಷನ್ ಟೈಮ್ನಲ್ಲಿ, ಆ ಕನ್ಸ್ಟ್ರಕ್ಷನಿಂದ ಬರ್ತಾ ಇದ್ದಾಗ ಅಲ್ಲಿ ಪಕ್ಕದಲ್ಲಿ, I mean ಆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಅಲ್ಲೇ ಸ್ವೀಪರ್ಸ್ಗೂ ನಮ್ಮ ಮ್ಯಾನೇಜ್ಮೆಂಟ್ಗೂ ಏನೋ ಒಂದು ಕಿರಿಕ್ ಬಂದ್ಬಿಡ್ತು, ಏನೋ ಒಂದು ಚರ್ಚೆಗೆ ಬಂದ್ಬಿಡ್ತು. ಸೊ ಸ್ವೀಪರ್ಸ್ ಎಲ್ಲ ಸ್ಟ್ರೈಕ್ ಮಾಡಿಬಿಟ್ರು. ಸ್ಟ್ರೈಕ್ ಕೂತ್ಕೊಂಡ್ರಾಗ ಸ್ವೀಪರ್ಸ್ ಇಲ್ಲದೇ ಯಾವ ಪ್ರಪಂಚ ನಡೆಯುತ್ತೇನ್ರಿ, ಪ್ರಪಂಚ ನಡೆಯುತ್ತೇನ್ರಿ? ಹಾಂ, ಅವ್ರಿಗೆಲ್ಲ ನಾವು ಕೈ ಮುಗಿಬೇಕ್ರಿ, ಅವ್ರಿಗೆಲ್ಲ ಕೈ ಮುಗಿಬೇಕು ನಾವು. ಹಾಂ, ಸ್ವಚ್ಛತಾ ಕಾರ್ಮಿಕರು ಅಂತ ಏನಿದ್ದಾರೆ, ಪೌರ ಕಾರ್ಮಿಕರು ಅಂತ ಏನಿದಾರಲ್ಲ, ಅವ್ರು ನಿಜವಾಗ್ಲೂ ಕೈ ಮುಗಿಬೇಕು, ಪ್ರಾತಸ್ಮರಣೀಯರು ಅವರೆಲ್ಲ. ಹಾಂ, ನಿಜವಾಗ್ಲೂ ಅವ್ರಿಲ್ಲದೆ ಈ ಪ್ರಪಂಚ ಒಂದು ಕ್ಷಣ ಕೂಡ ನಡೆಯಲ್ಲ ಅಲ್ವಾ? ನಾವು ಅವ್ರಿಗೆ ಕೊಡಬೇಕಾದಂಥ ಮರ್ಯಾದೆನೇ ನಾವು ಕೊಡ್ತಾ ಇಲ್ಲ ನಿಜ ಹೇಳ್ಬೇಕಂದ್ರೆ. ಪೌರ ಕಾರ್ಮಿಕರಿಗೆ ನನ್ನ ಶತಕೋಟಿ ನಮನಗಳು, ಅವ್ರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರಗಳು. ನಮ್ಮನ್ನೆಲ್ಲ ಇವತ್ತಿಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತಂದರೆ ಪೌರ ಕಾರ್ಮಿಕರು ಎಷ್ಟು ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅನ್ನೋದನ್ನು ನಾನು ಎಂಬತ್ತೊಂಬತ್ತರಷ್ಟು ಹಿಂದೆಯೇ ಅನುಭವಿಸ್ಬಿಟ್ಟೆ ಅದನ್ನು ನೋಡಿ, ಆಯಿತಾ. ಸರಿ, ಇವರು ಸ್ಟ್ರೈಕ್ ಕೂತ್ಬಿಟ್ರು. ನಮ್ಮ ಪ್ಲಂಬರ್ ಬೆಳ ಬೆಳಗ್ಗೆನೇ ಬಂದ, ಅಣ್ಣ ಅಂದ. ನಾ ಏನಪ್ಪ ಅಂದೆ, ಎಲ್ಲ ಸ್ಟ್ರೈಕ್ ಕೂತ್ಬಿಟ್ಟವ್ರೆ, ಓಡಾಡೋಕ್ಕಾಯ್ತಲ್ಲ, ಕಂಪ್ಲೀಟ್ ಬ್ಲಾಕ್ ಆಗೋಗಿದೆ ಎಲ್ಲ, ಎಲ್ಲ ಬ್ಲಾಕ್ ಆಗೋಗಿ ಎಲ್ಲ ಈಚೆ ಬಂದ್ಬಿಟ್ಟಿದೆ, ಸಿವೇಜ್ ವಾಟರ್ ಎಲ್ಲ ಈಚೆ ಬಂದ್ಬಿಟ್ಟಿದೆ, ಕಂಪ್ಲೀಟ್ ಬ್ಲಾಕ್ ಆಗಿದೆ, ತೆಗಿಬೇಕು, ಅವರೆಲ್ಲ ಸ್ಟ್ರೈಕ್ ಕೂತಿದ್ದಾರೆ. ಹಾಂ, ನಾನು ಹೋಗಿ ಕೇಳಿದೆ, ಅಣ್ಣ ಏನಾರು ಮಾಡಿ ದಯವಿಟ್ಟು ಹಿಂದೆ ತಗೊಳ್ಳಿ. ನಾನು ಆಗಿನ್ನೂ ಚಿಕ್ಕವನು ರೀ. ಹಾಂ, ಏಯ್ ನೀನು ಚಿಕ್ಕ ಹುಡುಗ ಗೊತ್ತಾಗಲ್ಲ ನೀನು ಹೋಗ್ ಅಂದ್ಬಿಟ್ರು ಅವರೆಲ್ಲ. ಏನಪ್ಪ ಮಾಡೋದು? ಹಾಂ, ನಾನೊಬ್ಬ ಅಸಿಸ್ಟೆಂಟ್ ಜೂನಿಯರ್ ಆಗಿ ಫ್ರೆಷರ್ ಆಗಿ ಏನೋ ಒಂದು ಕೆಲಸ ಮಾಡಲೇಬೇಕಲ್ಲ, ಏನು ಮಾಡೋದು ಅಂತಂದೆ. ನಮ್ಮ ಪ್ಲಂಬರ್ ಐಡಿಯಾ ಕೊಟ್ಟ, ಅಣ್ಣ ಇವರು ಲೀಡ್ರ್ ಒಬ್ಬ ಇದ್ದಾರೆ, ಅಲ್ಲಿದ್ದಾರೆ ಸ್ವೀಪರ್ ಕಾಲೋನಿಲಿ, ಅವ್ರು ಹೋಗಿ ಹೇಳಿದ್ರೆ ಬರ್ಬೋದೇನೋ ಅಂತ. ನಾನು ನಡಿ ಅಂದ್ಬಿಟ್ಟು, ಆಗ ನನ್ನ ಹತ್ರ ಒಂದು ಲೂನ ಲೂನ ಇತ್ತು, ತಗೊಂಡು ಬೆಂಗಳೂರಿನ ಗಲ್ಲಿ ಗಲ್ಲಿಗಳನ್ನು ಅಲ್ಕೊಂಡು ಹೋಗಿ ಹಾಂ ಅವ್ರ ಕಾಲೋನಿಲಿ ಹೋದೆ ರೀ, ಅವ್ರ ಮನೆಗೆ ಹೋದೆ. ಆಯಿತಾ, ಬನ್ನಿ ಒಳಗೆ ಅಂತಂದ್ರು ಅವರು. ನಾ ಒಳಗೆ ಹೋದೆ, ಕೂತ್ಕೊಂಡೆ. ತಿಂಡಿ ಟೈಮು ಅದು, ಬೆಳಗ್ಗೆನೇ ನಾನು, ಇದು ಏಳುವರೆ ಬೆಳಗ್ಗೆ ಆಗಿದ್ದು, ಯಾಕೆಂದರೆ ನಮ್ಮ ಸಾಮಾನ್ಯ ಸೈಟ್ಗಳೆಲ್ಲ ಎಂಟು ಗಂಟೆಗೆ ಶುರು ಆಗ್ತಿತ್ತು, ಇವ್ರು ಆರೂವರೆಗೆ ಬಂದ್ಬಿಟ್ಟಿದ್ದಾನೆ ನಮ್ಮ ಪ್ಲಂಬರು, ಹಿಂಗಾಗ್ಬಿಟ್ಟಿದೆ, ಫುಲ್ ಜಾಮ್ ಆಗ್ಬಿಟ್ಟಿದೆ, ಎಲ್ಲ ಸ್ಟ್ರೈಕ್ ಕೂತ್ಬಿಟ್ಟವ್ರೆ, ಸಿವೇಜ್ ಎಲ್ಲ ಬ್ಲಾಕ್ ಆಗಿ ಎಲ್ಲ ಈಚೆ ಹರಿತಾ ಇದೆ, ವಾಸನೆ ತಡೆಯೋಕ್ಕಾಗ್ತಾ ಇಲ್ಲ, ಯಾರೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಹೊರಗ್ನವ್ರು ಹೊರಗೆ, ಒಳಗ್ನವ್ರು ಹೊರಗೆ, ಎಲ್ಲಿ ಬರೋಕ್ಕೆ ಆಗ್ತಾಯಿಲ್ಲ, ನೀರು ತುಂಬ್ಕೊಂಬಿಟ್ಟಿದೆ ಅಂತ. ಆಯಿತಾ, ಸರಿ, ನಾನು ಹೋಗಿ ರಿಕ್ವೆಸ್ಟ್ ಮಾಡಿದೆ, ಅವ್ರು ಬರಲಿಲ್ಲ. ಅವರ ಲೀಡರ್ ಹತ್ರ ಹೋದೆ, ಅವ್ರು ತಿಂಡಿ ತಿಂತಾಯಿದ್ರಾಗ, ಸೀನಿಯರು ಅವಾಗ. ಬನ್ನಿ ಒಳಗೆ ಅಂದರು, ಹೋದೆ, ತಿಂಡಿ ಕೊಟ್ಟರು, ತಿಂದೆ, ಕಾಫಿ ಕೊಟ್ಟರು, ಕುಡಿದೆ. ಹಾಂ, ಅವ್ರ ಮುಖದಲ್ಲಿ ಯಾವಾಗಲೇ ಒಂಥರ ಪ್ರಸನ್ನತೆಯನ್ನು ನಾನು ಕಂಡೆ ರೀ. ನೋಡಿ, ಸ್ವೀಪರ್ ಮನೆಗಳಿಗೆ ಯಾರೂ ಬರ್ತಿರಲಿಲ್ಲ ಆಗ, ಈಗಲೂ ನೀವು ಯಾರೂ ಹೋಗಲ್ಲ, ನನಗೆ ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಆಯಿತಾ, ನಾನು ಹೋಗಿ ನಂದೇನು ಇದೇ ಇಲ್ಲ ಅಂದಂಗೆ ಹೋಗಿ, ನಾನು ಅದೇ ನಾನು ಇವತ್ತು ದೊಡ್ಡ ವಿಚಾರ ಅಂತ ಹೇಳ್ತಾ ಇಲ್ಲ, ನಾನು ಮನುಷ್ಯ ಜಾತಿ ತಾನೊಂದೇ ವಲ್ಲಂ ಅಂದ್ಕೊಂಡು ಬಂದು ಬದುಕ್ದವನು, ಅವತ್ತಿಗೂ ಅಷ್ಟೇ ಇವತ್ತಿಗೂ ಅಷ್ಟೇ. ನನಗೆ ಯಾವುದೇ ಜಾತಿ ಮತ ಭೇದ ಇಲ್ಲ, ಅವತ್ತಿಗೂ ಇವತ್ತಿಗೂ ಯಾವತ್ತಿಗೂ ಇಲ್ಲ. ನಾನು ಯಾವತ್ತಿಗೂ ಮಾಡ್ದವನಲ್ಲ, ಎಲ್ಲೂ ಜಾತಿ ಹುಡುಕ್ದವನಲ್ಲ, ನಾನು <laughs> ಎಲ್ಲೂ ಹುಡುಕ್ದವನಲ್ಲ, ನಾನು ನನ್ನ ಜಾತಿನೂ ಎಲ್ಲೂ ಹೇಳ್ಕೊಂಡವನಲ್ಲ, ನನಗದ್ರ ಅವಶ್ಯಕತೆಯೂ ಇಲ್ಲ. ನಾನು ಈ ಜಾತಿಗಳನ್ನೆಲ್ಲ ಮೀರಿ ಅರವತ್ತು ವರ್ಷ ಬದುಕ್ತಾ ಇದ್ದೀನಿ ರೀ, ಹಾಂ ಅಲ್ವಾ? ಸೊ ನಾನೊಬ್ಬ ಹುಡುಗ ಅವತ್ತು, ನಾನೊಬ್ಬ ಹುಡುಗ ರೀ ಅವತ್ತು. ನನ್ನ ಒಂದು ಮನವಿಗೆ ಹೋಗೊಟ್ಟು ಅವ್ರು ಬಂದರು, ಅವರ ಇದರ ಲೀಡ್ರ್ ಅವರು, ಆ ಸಂಘದ ಲೀಡ್ರು ಬಂದು ಆ ಸಮಸ್ಯೆ ಸಾಲ್ವ್ ಮಾಡಿಬಿಟ್ರು. ನನ್ನ ಒಂದು ಮನವಿಗೆ ಅವ್ರ ಮುಖದಲ್ಲಿ ಪ್ರಸನ್ನತೆ, ಈ ಹುಡುಗ ಬಂದು ನಮ್ಮನೇಲಿ ಊಟ ತಿಂಡಿ ಮಾಡ್ದ ಅನ್ನೋದೇ ಅವ್ರ ಖುಷಿ ಇತ್ತು ರೀ. ನೋಡ್ರಿ, ಅರ್ಥ ಮಾಡ್ಕೊಳ್ರಿ, ಹಾಂ ಅರ್ಥ ಮಾಡ್ಕೊಳ್ಳಿ. ಹಾಂ, ಹೇಗೆಲ್ಲ ಇತ್ತು ಕಾಲ, ನಾವೆಲ್ಲ ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ವಿ, ಸೋದರ ಬಾ ಸೋದರತ್ವ ಬದುಕನ್ನು ಬದುಕ್ತಾ ಇದ್ವಿ ನಾವೆಲ್ಲ ಆಗ, ಸೋದರತೆಯಿಂದ ಬಾಳ್ತಾ ಇದ್ವಿ. ಯಾವ ಹೆಸಿಟೇಷನ್ನು ಇರಲಿಲ್ಲ ನನಗಂತೂ ಆ ಕ್ಷಣಕ್ಕೂ ಈ ಕ್ಷಣಕ್ಕೂ ಎಲ್ಲೂ ಯಾವ ಹೆಸಿಟೇಷನ್ ಇಲ್ಲ, ಎಲ್ಲರೂ ಒಂದೇ. ನನ್ನ ಭಾವನೆಯಲ್ಲಿ ಎಲ್ಲರೂ ನಾವೆಲ್ಲ ಒಂದೇ, ಮನುಷ್ಯರೆಲ್ಲ ಒಂದೇ, ಜಾತಿ ಧರ್ಮಗಳನ್ನು ಎಲ್ಲ ಮೀರಿ ಬದುಕಬೇಕು ನಾವು ಅಂತ ನಾನು ಆಗ್ಲಿಂದ ಇದನ್ನು ಪ್ರತಿಪಾದಿಸ್ತಾ ಬಂದಿದ್ದೀನಿ ರೀ. ಇವತ್ತಿಗೂ ಅದೇ ಪ್ರತಿಪಾದನೆ ನಂದು. ಜಾತಿ ಧರ್ಮಗಳನ್ನು ಮೀರಿದಾಗಲೇ ನಮ್ಮ ಸಹಬಾಳ್ವೆ ಅನ್ನೋದಿರೋದು ಅಲ್ವಾ? ಹಾಂ, ಇದು ನನಗೆ ಶುರುನಲ್ಲೇ ಇದೊಂದು ಪಾಠ ಕಲ್ ಕಲಿಸ್ಕೊಟ್ಬಿಡ್ತು ಬದುಕು ನನಗೆ. ಶುರುನಲ್ಲೇ ಇದೊಂದು ಪಾಠ ಕಲಿಸ್ಕೊಡ್ತು ಬದುಕು. ನೀನು ಹೇಗಿರಬೇಕು ಬದುಕಿನಲ್ಲಿ, ನೀನು ಹೇಗಿರಬೇಕು ಅನ್ನೋದನ್ನು ಶುರುನಲ್ಲೇ ಕಲಿಸ್ಕೊಟ್ಬಿಡ್ತು ಕಣ್ರಿ. ನೋಡ್ರಿ. <laughs> ಇದಾದಮೇಲೆ ಇನ್ನೊಂದು ಸ್ವಲ್ಪ ರೋಚಕವಾದಂಥ ಕತೆ. ಇದು ನಾನು ಹೆಗ್ಗಡದೇವನ ಕೋಟೆಯಲ್ಲಿ ಕಾಡುಗಳಲ್ಲಿ ಕೆಲಸ ಮಾಡುವಂಥ ಅನುಭವ ಇದು. ಏನಪ್ಪ ಇದು ಅಂತಂದರೆ ನೋಡಿ, ಅವಾಗೆಲ್ಲ ಕೋಟೆ ಕಾಡಿಗೆ ಹೋಗಬೇಕು ಅಂತಂದರೆ ಎಲ್ಲನೂ ಇಲ್ಲಿಂದಾನೇ ಮೆಟೀರಿಯಲ್ ಹೋಗಬೇಕಾಯ್ತು. ಕೋಟೆ ನಮ್ಮ ಕಾಲದಲ್ಲಿ ಹೆಗ್ಗಡದೇವನ ಕೋಟೆ ಅತ್ಯಂತ ಹಿಂದುಳಿದ ತಾಲ್ಲೂಕಾಗಿತ್ತು ರೀ. ಆಗ ಅತ್ಯಂತ ಹಿಂದುಳಿದ ತಾಲ್ಲೂಕು ಅಂತ ಹಣೆಪಟ್ಟಿನೇ ಕಟ್ಕೊಂಡ್ಬಿಟ್ಟಿತ್ತು. ಮೈಸೂರು ಜಿಲ್ಲೆಯ ಅತ್ಯಂತ ಹಿಂದುಳಿದ ತಾಲ್ಲೂಕು ಹೆಗ್ಗಡದೇವನ ಕೋಟೆ ಅಂತ. ಅಲ್ಲಿನ ಬುಡಕಟ್ಟು ನಿವಾಸಿಗಳು ಇನ್ನೂ ಹೊರದ ಹೊರ ಜಗತ್ತಿಗೆ ಹೊಂದ್ಕೊಳ್ಳೋದಕ್ಕೆ ಪ್ರಯಾಸ ಪಡ್ತಿದ್ದಂಥ ಕಾಲ ಅದು. ಹೊರ ಜಗತ್ತಿಗೆ ಬರೋದಕ್ಕೆ ಅವರು ವಿರೋಧ ವ್ಯಕ್ತಪಡಿಸ್ತಿದ್ದಂಥ ಕಾಲ. ಇಲ್ಲಿದೀವಲ್ಲ ಚೆನ್ನಾಗಿದ್ದೀವಿ, ನಮಗೆ ಯಾಕೆ ಆಧುನಿಕತೆ ಅನ್ನೋವಂಥ ಒಂದು ಕಾಲ ಅದು. ಆಯಿತಾ? ನೀವು ನಂಬಲಿಕ್ಕಿಲ್ಲ, ನಾನು ಅವತ್ತು ನಾನು ನನ್ನ ಕಣ್ಣಾರೆ ನೋಡಿದ್ದನ್ನು ಒಂದು ಬಲ್ಬು ಒಂದು ಬಲ್ಬು ಅಂದ್ಕೊಳ್ರಿ, ಇದನ್ನೇ ಒಂದು ಬಲ್ಬು ಅಂದ್ಕೊಳ್ಳಿ, ಇದು ಸಪೋಸ್ ಇದೊಂದು ಬಲ್ಬು ಅಂದ್ಕೊಳ್ರಿ, ಇದನ್ನು ಒಂದು ಬಲ್ಬು, ಇದೊಂದು ಬಲ್ಬು ಅಂದ್ಕೊಳ್ಳಿ, ಇದನ್ನು ಬಲ್ಬು. ನಾವೇನು ಮಾಡ್ತೀವಿ ಈಗಲೂ ಹಳೆ ಮೈಸೂರಿನ ಜನ ನಾವು ದೀಪ ಹಚ್ಚು ದೀಪ ಆರಿಸು ಅಂತ ಕರಿತೀವಿ. ಲೈಟ್ ಆನ್ ಮಾಡು ಲೈಟ್ ಆಫ್ ಮಾಡು ಅಂತ ಹೇಳಲ್ಲ ನಾವು. ದೀಪ ನಮ್ಮ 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 ಬದುಕಿನಲ್ಲಿ ಇನ್ನೂ ಅದು ದೀಪ. ಯಾಕೆಂದರೆ ಕೃಷ್ಣರಾಜ ಭೂಪ, ಮನೆ ಮನೆ ದೀಪ. ಇಡೀ ಜಗತ್ತಿಗೆ ಸಾರಿ ಇಡೀ ದೇಶಕ್ಕೆ ಮೊತ್ತ ಮೊದಲ ಎಲೆಕ್ಟ್ರಿಸಿಟಿಯನ್ನು ತಂದುಕೊಟ್ಟವರು ನಮ್ಮ ಹೆಮ್ಮೆಯ ದೈವಾಂಶ ಸಂಭೂತ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರಲ್ವೇನ್ರಿ. ಹಾಗಾಗಿ ನಾವು ದೀಪ ಹಚ್ಚು ದೀಪ ಆರಿಸು ಅಂತಲೇ ನಾವೆಲ್ಲ ಅದು ಆ ಪ್ರಾಕ್ಟೀಸ್ ನಮಗೆ. ದೀಪ ಅವರು ಅದನ್ನು ಲಿಟ್ರಲಿ ದೀಪನೇ ಅಂದ್ಕೊಂಡಿದ್ದಾರೆ. ಆ ಆದಿವಾಸಿಗಳ ಹೆಗಡದೇವನ ಕೋಟೆಯ ಕಾಡಿನ ಜನರಿಗೆ ಮೊತ್ತ ಮೊದಲ ಬಾರಿ ವಿದ್ಯುತ್ ಶಕ್ತಿಯನ್ನು ತಂದಾಗ ಹೀಗೆ ಬಲ್ಬು ಹೀಗೆ ಬಲ್ಬ್ ಇತ್ತಲ್ಲ, ಹೀಗೆ ಒಂದೇ ಒಂದು ಸಿಂಗಲ್ ಬಲ್ಬ್ ಹಾಕಿದಾಗ ಅದನ್ನು ಆಫ್ ಮಾಡಬೇಕಲ್ಲ ಅವರು. ದೀಪ ಆರಿಸು ಅಂದಾಗ ಅವರು ಸ್ವಿಚ್ ಆಫ್ ಮಾಡ್ತಾ ಇರಲಿಲ್ಲ, ಇದನ್ನು ಹೀಗೆ ಹೊಡೆಯೋರು ಹೀಗೆ ಹೊಡೆಯೋರು ಕಣ್ರಿ. ಅಂದರೆ ಅವಾಗೆಲ್ಲ ಬುಡ್ಡಿ ದೀಪಗಳನ್ನು ಆರಿಸ್ತಿದ್ದಿದ್ದು ಹೇಗೆ, ಉಫ್ ಅಂತ ಇಲ್ಲಾಂದ್ರೆ ಹಿಂಗೆ ಅದ್ರ ಮೇಲೆ ಹಿಂಗೆ ಒಂದು ಹೊಡೆದು ಬಿಟ್ರೆ ಆ ಬತ್ತಿಗೆ ಹಿಂಗೆ ಹೊಡೆದ್ರೆ ಆಫ್ ಆಗೋಗೋದಲ್ವಾ. ಇದನ್ನು ಅವರು ಆ ಬುಡ್ಡಿ ದೀಪನ ತಿಳ್ಕೊಂಡು ಹಿಂಗೆ ಆಫ್ ಮಾಡ್ತಿದ್ದಾರೆ ರೀ. ಅವರ ಜೀವಮಾನದಲ್ಲೇ ಎಲೆಕ್ಟ್ರಿಸಿಟಿ ಬಲ್ಬನ್ನು ಅವ್ರು ನೋಡಲಿಲ್ಲ ಬರ್ರಿ. ಹಾಂ, ಅವರ ಜೀವಮಾನದಲ್ಲಿ ಎಲೆಕ್ಟ್ರಿಸಿಟಿಯನ್ನು ಅವ್ರು ನೋಡಲಿಲ್ಲ. ಮೊದಲ ಎಲೆಕ್ಟ್ರಿಸಿಟಿ ಬಲ್ಬ್ ನೋಡಿದಾಗ ಅವ್ರ ಪ್ರತಿಕ್ರಿಯೆ ಹೇಗಿತ್ತು ನೋಡ್ರಿ, ಹೇಗಿತ್ತು ಅವ್ರ ಪ್ರತಿಕ್ರಿಯೆ. ಹಾಂ ಅಲ್ವೇನ್ರಿ? ಎಂಥ ಒಂದು ಒಂದು ಇಂಥ ಇಂಥ ಕ್ಷಣಗಳಿಗೆಲ್ಲ ನಾನು ಸಾಕ್ಷಿ ಆದೆ. ಇಂಥ ಕ್ಷಣಗಳನ್ನೆಲ್ಲ ಅಯ್ಯಯ್ಯೋ ಇವರು ಅದನ್ನು ನೋಡೇ ಇಲ್ವಲ್ಲಪ್ಪ, ಇವರು ಎಲೆಕ್ಟ್ರಿಸಿಟಿ ಬಲ್ಬೇ ನೋಡಿಲ್ವಲ್ಲಪ್ಪ ಇವರು, ಎಂಥ ಒಂದು ಇದು ನೋಡ್ರಿ. ಎಲೆಕ್ಟ್ರಿಸಿಟಿ ಬಲ್ಬನ್ನೇ ಅವ್ರು ನೋಡಿರಲಿಲ್ಲ, ಅದನ್ನು ಹೊಡೆದು ಹೊಡೆದು ಆಫ್ ಮಾಡೋಕ್ಕೆ ನೋಡ್ತಾಯಿದ್ರು ಅದನ್ನು. ಅಂತಹ ಕಾಲದಲ್ಲಿ ಅಲ್ಲಿ ಸ್ಕೂಲ್ ಕಟ್ಟುವಾಗ ನಾವು ಒಂದಿನ ಇಲ್ಲಿಂದ ಸ್ಟೀಲ್ ತೊಗೊಂಡು ನಾನು ನಮ್ಮ ಲಾರಿ ಡ್ರೈವರ್, ಆವಾಗೆಲ್ಲ ನಾವೇನೆ, ಆವಾಗೆಲ್ಲ ನೀವು ನಂಬಲ್ಲ, ಆವಾಗೆಲ್ಲ ಫೋನುಗಳು ಇಲ್ದಿರೋ ಕಾಲ, ಒಂದು ಮಾತು ನಂಬಿಕೆ ಮೇಲೆ ನಾವು ಹೊರಟೋಗ್ತಾ ಇದ್ದೋ, ಒಂದು ನಂಬಿಕೆ ಮಾತು ಮೇಲೆ. ಸೋಮವಾರ ಒಂಬತ್ತುವರೆಗೆ ಅಲ್ಲಿ ಊರಿಗೆ ಬರ್ತೀಯಾ? ಹ್ಞೂ ಬರ್ತೀನಿ, ಅಷ್ಟೇ ನಂಬಿಕೆ ನಮಗೆ. ಅವನು ಅದೇ ಟೈಮಿಗೆ ಬರೋದು, ನಾವೇ ಅದೇ ಟೈಮಿಗೆ ಹೋಗೋದು. ಇಲ್ಲಿ ಸ್ಟೀಲ್ ತುಂಬ್ಕೊಂಡು ಹೋಗ್ಬೇಕಾಯ್ತು. ಆವಾಗ ಫ್ಯಾಕ್ಟ್ರಿಗಳಿಂದ ಡೈರೆಕ್ಟಾಗಿ ಸ್ಟೀಲ್ ತಗೊಂಡು ಹೋಗ್ತಾ ಇದ್ವು. ಆಗ ಫ್ಯಾಕ್ಟ್ರಿಗಳಲ್ಲಿ ಸ್ಟೀಲ್ ಕೊಡೋ ಅಷ್ಟೊತ್ತಿಗೆ ಸಂಜೆ ಮೂರು ಗಂಟೆ ನಾಲ್ಕು ಗಂಟೆ ಆಗೋಗಿ ನಾವು ಹೆಗ್ಗಡದೇವನ ಕೋಟೆ ತಲುಪುವಷ್ಟೊತ್ತಿಗೆ ಮಧ್ಯ, ಅಂದರೆ ಕೋಟೆಗೆ ಹೋಗೋ ದಾರಿನೇ ನಾವು ಆಗ ಗುಂಡ್ಲುಪೇಟೆಗೆ ಹೋಗಿ ಗುಂಡ್ಲುಪೇಟೆಯಿಂದ ನಾವು ಹೆಗ್ಗಡದೇವನ ಕೋಟೆಗೆ ಹೋಗ್ಬೇಕಾಯ್ತು. ಗುಂಡ್ಲುಪೇಟೆಯಿಂದ ಹೆಗ್ಗಡದೇವನ ಕೋಟೆಗೆ ಮಧ್ಯದಲ್ಲಿ ಕಾಡು ಬೇಗೂರು, ನಿಮ್ಗೆ ಗೊತ್ತು ಕಾಡು. ಆಗಲೇ ಎಂಥ ದಟ್ಟವಾದ ಕಾಡು, ಏಯ್ಟಿ ನೈನ್ ನೈಂಟೀಸಲ್ಲಿ ಮಹಾನ್ ದಟ್ಟವಾದ ಕಾಡು. ನಾನು ಲಾರಿ ಡ್ರೈವರ್ ಇಬ್ಬರೇ, ಯಾಕೆಂದರೆ ಅನ್ಲೋಡರ್ಸು ಸೈಟ್ ಹತ್ರ ಇರ್ತಾರೆ, ಲೋಡ್ ಇಲ್ಲಿ ಮಾಡ್ಕ ಮಾಡ್ಕೊಂಬಿಟ್ಟಿದ್ದೀವಿ ಫ್ಯಾಕ್ಟ್ರಿನಲ್ಲಿ, ಅನ್ಲೋಡಿಂಗ್ ಅಲ್ಲಿರ್ತಾರೆ, ನಾನು ಡ್ರೈವರ್ ಇಬ್ಬರೇ. ಕಾಡು ಕಗ್ಗತ್ಲು, ಆ ಲಾರಿದು ಮಿಣುಕು ಮಿಣುಕು ದೀಪ. ಹೋಗ್ತಾಯಿದ್ವಿ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಹನ್ನೊಂದು ಹನ್ನೊಂದುವರೆ ಹೋಗ್ತಾ ಇದೆ ಲಾರಿ ನಿಧಾನಕ್ಕೆ, ಫುಲ್ ಲೋಡ್ ತುಂಬ್ಕೊಂಡ್ರೆ ಲಾರಿ. ಒಂದು ಸ್ವಲ್ಪ ದೂರ ಹೋದ್ವು ಕಾಡಲ್ಲಿ ಕಣ್ರಿ, ಕಗ್ಗತ್ಲು ಅಂದ್ರೆ ಕಗ್ಗತ್ಲು. ಇವನು ಆಫ್ ಮಾಡಿಬಿಟ್ಟ, ನಿಲ್ಲಿಸ್ಬಿಟ್ಟು. ಯಾಕೆ ಅಂದೆ ನಾನು, ಎದುರುಗಡೆ ಕೈ ತೋರಿಸ್ತಾ. ನನಗೇನು ಕಾಣಲಿಲ್ಲ, ಕಣ್ಣು ಹಂಗೇ ಬಿಟ್ಕೊಂಡು ನೋಡ್ತಾ ಇದ್ದೆ. ಕಾಡಿನ ಕತ್ಲೆ ಕಣ್ಣು ಹೊಂದ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಹೊತ್ತಾಯಿತು. ಕಣ್ಣು ಬಿಟ್ಟು ನೋಡ್ತೀನಿ, ಒಂದು ಮೂವತ್ತು ಆನೆ ಕಣ್ರಿ. ಒಂದು ಆನೆ ಡೆಲಿವರಿ ಟೈಮು, ಆನೆ ಡೆಲಿವರಿ ಮೂವತ್ತು ಆನೆಗಳ ಈ ಆನೆ ಡ ಬಾಣ ಈ ಯಾವ ಆನೆಗೆ ಹೆರಿಗೆ ಆಗ್ತಾ ಇದೆಯೋ ಅದನ್ನು ಸುತ್ತುವರೆದ್ಬಿಟ್ಟಿವೆ. ಇವನು ದೂರದಲ್ಲಿ ನಿಂತ್ಕೊಂಡು ನಾವು ನೋಡ್ತಾ ಇದ್ದೀವಿ. ಇವನು ಆಫ್ ಮಾಡ್ಬಿಟ್ಟು ಕೂತ್ಕೊಂಡ್ಬಿಟ್ಟ. ಮುಂದಕ್ಕೆ ಹೋಗೋ ಸಾಧ್ಯನೇ ಇಲ್ಲ, ಆನೆಗಳು ಹೊಸ್ಕಾಕ್ಬಿಡ್ತಾವೆ ನಮ್ಮನ್ನು. ಮೂವತ್ತು ಆನೆಗಳು ಫುಲ್ ಟೆನ್ಷನ್ನಲ್ಲಿರ್ತವೆ, ಯಾಕೆ ಡೆಲಿವರಿ ಟೈಮು. ಹಾಂ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಈ ಪ್ರಹಸನ ಶುರುವಾಗಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮುಗೀತು ರೀ. ಅದು ಡೆಲಿವರಿ ಮಾಡಿ ಆ ಮರಿನ ಕರ್ಕೊಂಡು ಹೋಯ್ತು ಪಕ್ಕಕ್ಕೆ. ಅವಾಗೆಲ್ಲ ಪಕ್ಕಕ್ಕೆ ಹೋದ ಅಷ್ಟರಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ. ನಮಗೆ ಊಟವಿಲ್ಲ, ತಿಂಡಿ ಇಲ್ಲ, ನಿದ್ದೆ ಇಲ್ಲ, ನೀರಿಲ್ಲ, ಸುಸ್ಸುಗೋಸ್ಕರ ಆದರೂ ಇಳಿಬಿಟ್ಟು ಹೋಗಂಗಿಲ್ಲ ಕಣ್ರಿ. ಆ ಸ್ಥಿತಿಲಿ ನಾಲ್ಕು ಗಂಟೆ ಉಸಿರನ್ನು ಬಿಗಿ ಹಿಡಿದ್ಕೊಂಡು ಗಡ್ಡ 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 ಅಂತ ನಡ್ಕೊಂಡು ನಾನು ಕೂತಿದ್ದೆ. ಚಿಕ್ಕ ವಯಸ್ಸಿಗೆ ಆದಂಥ ಅನುಭವಗಳಿವೆಲ್ಲ, ನನ್ನ ಕೆರಿಯರ್ ಶುರು ಮಾಡಿದ ಹೊತ್ತಿನಲ್ಲಿ ಆದಂಥ ರೋಚಕ ಅನುಭವಗಳಿವೆಲ್ಲ. ಬದುಕು ಎಂತೆಂಥ ಪಾಠ ಕಲಿಸುತ್ತೆ ಅಂದರೆ ನಾವು ಕಲಿತಾ ಇರ್ಬೇಕು ಬದುಕಿನಿಂದ, ಬದುಕಿನಿಂದ ಕಲಿತಾ ಇರ್ಬೇಕು ನಾವು. ಎಲ್ಲದಕ್ಕೆ ನಮ್ಮನ್ನು ನಾವು ಒಡ್ಕೊಳ್ಬೇಕು, ಎಲ್ಲ ಕ್ಷಣಗಳಿಗೆ ನಮ್ಮನ್ನು ನಾವು ಒಡ್ಕೊಳ್ಬೇಕು. ಲಾಸು ಪ್ರಾಫಿಟ್ಟು, ಅಯ್ಯೋ ಇಲ್ಲೋದ್ರೆ ಹಂಗಾಗುತ್ತೆ, ಅಲ್ಲೋದ್ರೆ ಹಿಂಗಾಗುತ್ತೆ, ಅದನ್ನು ನೋಡ್ತಾ ಕೂತಿರಬಾರ್ದು. ಒಡ್ಕೋಬೇಕು ನಮ್ಮನ್ನು ನಾವು, ಒಡ್ಕೊಂಡು ಅದರ ಅನುಭವವನ್ನು ಹಸಿ ಹಸಿಯಾಗಿ ಅನುಭವಿಸ್ಬೇಕು. ಯಾಕೆಂದರೆ ನೀನೊಬ್ಬನೇ, ನಿನಗೇ ಅದು ಅನುಭವ ಆಗೋದು, ಬೇರೆ ಯಾರಿಗದು ಆಗೋದಕ್ಕೆ ಸಾಧ್ಯವಿಲ್ಲ ಅಲ್ವಾ? ಈಗ ನನಗಾದಂಥ ಎಷ್ಟು ಅನುಭವಗಳನ್ನು ನಾನು ನಿಮ್ಗೆ ಹಂಚ್ಕೋತಾ ಇದ್ದೀನಿ. ಇದು ನನಗಾದಂಥ ಅನುಭವಗಳಷ್ಟೇ, ಬೇರೆ ಯಾರಿಗೂ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಂ, ಬೆಳಗಿನ ನಾಲ್ಕು ಜ ಗಂಟೆ ಆದಮೇಲೆ ಆನೆಗಳ ಆ ಕಡೆ ಹೋದ್ಮೇಲೆ ತಗೊಂಡೋಗಿ ಸೈಟಿಗೆ ಸ್ಟೀಲ್ ಅನ್ಲೋಡ್ ಮಾಡೋದು. ಹಾಂ, ಅಲ್ಲಿ ಕಟ್ಟಬೇಕಾದ್ರೆ ಮಧ್ಯಾಹ್ನ ಮೂರುವರೆಗೆ ನಾವು ವಾಪಸ್ ಬಂದುಬಿಡ್ಬೇಕಿತ್ತು. ಲೇಟಾಗ್ಬಿಟ್ರೆ ಆನೆ ದಾಳಿ, ಲೇಟಾಗೋಯ್ತು ಸೈಟಲ್ಲಿ ಅಂದರೆ ಅಲ್ಲೇ ಅವತ್ತು ಹಾಲ್ಟು. ಆ cement ರೂಮಲ್ಲೋ ಕಟ್ತಾ ಇದ್ದಿದ್ದು ಮಧ್ಯದೆಲ್ಲ ಒಂದು ಕಡೆ ಮಲಗಿದ್ದು, ಬೆಳಗ್ಗೆ ಎದ್ದು ಬರೋದು.
ಸಿವಿಲ್ ಇಂಜಿನಿಯರ್ ಕೆಲಸ, ಗಾರೆ ಕೆಲಸ ಅಂದ್ರೆ ಹಂಗೆ ಕಣ್ರಿ. ಅಂದರೆ ಎಲ್ಲ ಕೆಲಸಗಳು ಹಾಗೆ, ಅದಕ್ಕೆ ಅದರದ್ದೇ ಆದಂಥ ಚಾಲೆಂಜಸ್ ಇರುತ್ತೆ. ನಮ್ಮದು ಈ ಥರ ಮ್ಯಾನ್ ಎನಿಮಲ್ ಕಾನ್ಫ್ಲಿಕ್ಟ್, ಮಾನವ ಮತ್ತು ಪ್ರಾಣಿ ನಡುವಿನ ಸಂಘರ್ಷಗಳನ್ನು ನೋಡಿದ್ದೀನಿ, ಅನುಭವಿಸಿದ್ದೀನಿ. <laughs> ಬದುಕು ಇಂಥ ಸಾವಿರಾರು ಚಾಲೆಂಜಸ್ಸನ್ನು ಕೊಟ್ಟಿದೆ. ಭಗವಂತ ಎಲ್ಲೋ ಒಂದು ಕಡೆ ಅದನ್ನೆಲ್ಲ ದಾಟಿಸ್ಕೊಂಡು ದಾಟಿಸ್ಕೊಂಡು ನನ್ನನ್ನು ಇಲ್ಲಿವರೆಗೆ ಕರ್ಕೊಂಬಂದಿದ್ದಾನೆ ಅಲ್ವಾ? ಹಾಂ, <laughs> ನಾಳೆ ಇನ್ನೊಂದಿಷ್ಟು ಹೇಳ್ತೀನಿ, ಚೆನ್ನಾಗಿರುತ್ತೆ.